ಹಾವೇರಿ ಜಿಲ್ಲೆಯಲ್ಲಿ ಹಾಲಿನ ಪುಡಿ ಪ್ಯಾಕೆಟ್ನ ಕಳ್ಳಾಟ ಆಗ್ತಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಹಾವೇರಿಯ ಹಾಲು ಒಕ್ಕೂಟದಿಂದ ಭಾರೀ ಗೋಲ್ಮಾಲ್ ನಡೀತಾ ಇದೆಯಂತೆ. ಹಾಲಿನ ಪುಡಿ ತೂಕದಲ್ಲಿ ಹಾಗಾದ್ರೆ ಹಾವೆಮುಲ್ ವಂಚನೆಯನ್ನ ಮಾಡ್ತಾ ಇದೆಯಾ? ಇಪ್ಪತ್ತೈದು ಕೆಜಿ ತೂಕದ ಬ್ಯಾಗ್ನಲ್ಲಿ ಐನೂರಕ್ಕೂ ಅಧಿಕ ಗ್ರಾಂ ಕಡಿತ ಮಾಡಲಾಗ್ತಾ ಇದೆ. ಐನೂರು ಗ್ರಾಂ ಹಾಲಿನ ಪುಡಿ ಪ್ಯಾಕೆಟ್ನಲ್ಲಿ ಹತ್ತರಿಂದ ಇಪ್ಪತ್ತು ಗ್ರಾಂ ಕಡಿತ ಆಗ್ತಾ ಇದೆ. ಹಾವೇರಿ ಹಾಲು ಒಕ್ಕೂಟದ ಉತ್ಪಾದನೆ ಘಟಕದಲ್ಲೇ ಗೋಲ್ಮಾಲ್ ನಡೀತಿದೆ ಅಂತ ಹೇಳಿ ಆರೋಪಗಳು ಕೇಳಿಬಂದಿದೆ. ಎಂಎಸ್ಪಿಸಿ ಕೇಂದ್ರಗಳಲ್ಲಿ ತೂಕ ಮಾಡಿದಾಗ ಈ ಕಳ್ಳಾಟ ಬಯಲಿಗೆ ಬಂದಿದೆಯಂತೆ. ತೂಕದಲ್ಲಿ ಕಡಿಮೆ ಇರೋದು ಗೊತ್ತಾಗ್ತಾ ಇದೆ. ಕಡಿತಗೊಂಡ ಪೌಡರ್ ಹೊಂದಿಸೋಕೆ ಎಂಎಸ್ಪಿಸಿ ಸಿಬ್ಬಂದಿ ಪರದಾಟವನ್ನ ಮಾಡ್ತಾ ಇದ್ದಾರೆ. ಅಂಗನವಾಡಿ ಮಕ್ಕಳು, ಗರ್ಭಿಣಿ, ಬಾಣಂತಿಯರಿಗೆ ಇದನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಇದರಲ್ಲಿ ಪ್ರತಿ ಹಂತದಲ್ಲೂ ಹಾಲಿನ ಪೌಡರ್ ಕಡಿತವಾಗ್ತಾ ಇರೋದ್ರಿಂದ ಅಂಗನವಾಡಿ ಶಿಕ್ಷಕಿಯರಿಗೆ ಹಾಲಿನ ಪೌಡರ್ನ ಕೊರತೆ ಕಾಡ್ತಾ ಇದೆ. ಹಾವೇರಿ ಹಾಲು ಒಕ್ಕೂಟದಲ್ಲಿ ಗೋಲ್ಮಾಲ್ ನಡೀತಾ ಇದೆ.
ಎಷ್ಟು ತಿಂಗಳಿಂದ ಎಷ್ಟು ತಿಂಗಳಿಂದ ಕಡಿಮೆ ಬಂದೈತೆ?
ಕಡಿಮೆ ಅಂದರೆ ಸರ್, ಈಗ ಒಂದು ಎರಡು ಮೂರು ತಿಂಗಳಿಂದ ಆಗಿದೆ.
ಇಪ್ಪತ್ತೈದು ಕೆಜಿ ಬ್ಯಾಗ್ನಲ್ಲಿ ಐನೂರು ಗ್ರಾಂ ಕಡಿತ ಮಾಡ್ತಾ ಇದ್ದಾರಂತೆ.
ಒಂದು ಪ್ಯಾಕೆಟಲ್ಲಿ ಎಷ್ಟು ಕಡಿಮೆ ಬರ್ತೈತೆ?
ಸೊ ಇದನ್ನ ಹೊಂದಿಸೋದಕ್ಕೆ ಈಗ ಕಷ್ಟ ಆಗ್ತಾ ಇದೆ.
ಅದು ಆ ಫೈವ್ ಹಂಡ್ರೆಡ್ ಗ್ರಾಮ್ ಬರೋದೇ ಇಲ್ಲ.
ಹಾಂ,
ಇಪ್ಪತ್ತು ನಾಲ್ಕು ಕೆ ಜಿ, ಇಪ್ಪತ್ತೈದು ಕೆ ಜಿ ಇರಬೇಕಲ್ವ, ಅದು ಕಡಿಮೆ ಬಂದು ಕಡಿಮೆ ಅಂದರೆ ಸರ್, ಈಗ ಒಂದು ಎರಡು ಮೂರು ತಿಂಗಳಿಂದ ಆಗಿದೆ.
ಹೌದು. ಎಷ್ಟು ತಿಂಗಳಿಂದ ಕಡಿಮೆ ಬಂದೈತೆ? ಎಷ್ಟು ಒಂದು ಪ್ಯಾಕೆಟಲ್ಲಿ ಎಷ್ಟು ಕಡಿಮೆ ಬರ್ತೈತಿ?
ಅದು ಆ ಫೈವ್ ಹಂಡ್ರೆಡ್ ಗ್ರಾಮ್ ಬರೋದೇ ಇಲ್ಲ.
ಹಾಂ,
ಇಪ್ಪತ್ತು ನಾಲ್ಕು ಕೆ ಜಿ, ಇಪ್ಪತ್ತೈದು ಕೆ ಜಿ ಇರಬೇಕಲ್ವ, ಅದು ಕಡಿಮೆ ಬಂದ್ಬಿಡುತ್ತೆ.
ಹೌದು. ನಿಮ್ಮ ಪಾಕೆಟ್ ಈ ಚೀಲ ಸೇರಿ ಇಪ್ಪತ್ತೈದು ಬರ್ತೈತಾ?
ಅಂದರೆ ಬರಲ್ಲ, ಅದು ಕಡಿಮೆ ಬರುತ್ತೆ. ಅಂದ್ರೆ ಏನು ಮಾಡ್ತಾರೆ ಗೊತ್ತಾ ಸರ್, ಫೈವ್ ಹಂಡ್ರೆಡ್ ಗ್ರಾಮ್ ತೂಕ ಮಾಡ್ತಾರಲ್ಲ ಅವರು, ಫೈವ್ ಹಂಡ್ರೆಡ್ ಗ್ರಾಮ್ ಫುಲ್ ಇಡಲ್ಲ.
ಸಿಂಗಲ್ ಪ್ಯಾಕ್ ಎಷ್ಟಿದಾವೆ ಚೀಲ?
ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತೈದು, ನಾನ್ನೂರ ತೊಂಬತ್ತು ಆ ಗ್ರಾಮ್ ಇರುತ್ತೆ.
ಹಾಂ ಹಾಂ
ಆ ಗ್ರಾಮ್ ಹಾಕಿದಾಗ ನಿಮಗೆ ಟೋಟಲ್ ಕ್ವಾಂಟಿಟಿ ಬ ಇಪ್ಪತ್ತೈದು ಕೆ ಜಿ ಬರಲ್ಲ.
ಪಾಕೆಟ್ ಎಷ್ಟು ಬರ್ತಾವೆ ಸಿಂಗಲ್ ಪಾ
ಅದನ್ನೇ ಹೇಳಿದ್ದೆಲ್ಲ ನಿಮಗೆ, ನಾನ್ನೂರ ಎಂಬತ್ತು, ನಾನ್ನೂರ ಎಪ್ಪತ್ತೈದು, ನಾನ್ನೂರ ತೊಂಬತ್ತು ಹಿಂಗೆ ಬರುತ್ತೆ. ಹತ್ತತ್ತು ಗ್ರಾಮು, ಐದೈದು ಗ್ರಾಮು, ಹತ್ತೈದು ಗ್ರಾಮು ಕಡಿಮೆ ಇದೆ.
ಎಷ್ಟು?
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ನಾಗರಾಜ್. ನಾಗರಾಜ್, ಹಾವೆಮುಲ್ ತೂಕದಲ್ಲಿ ಯಾವ ತರ ಹಾಲಿನ ಪುಡಿಯಲ್ಲಿ ವಂಚನೆ ಮಾಡ್ತಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಹೊರಗಡೆ ತೂಕ ಮಾಡಿದಾಗ ಎಷ್ಟು ಕಮ್ಮಿ ಬರ್ತಾ ಇದೆ?
ಖಂಡಿತವಾಗ್ಲೂ ಶರ್ಮಿತಾ, ಏನು ಧಾರವಾಡ ಹಾಲು ಒಕ್ಕೂಟದಿಂದ ಹಾವೇರಿ ಹಾಲು ಒಕ್ಕೂಟವನ್ನು ಕೂಡ ಬೇರ್ಪಡಿಸಿ ಸುಮಾರು ಮೂರು ವರ್ಷಗಳು ಕಳೀತು. ಆವಾಗ್ನಿಂದ ಕೂಡ ಅಂಗನವಾಡಿ ಕೇಂದ್ರಗಳಿಗೆ ಕೂಡ ಇದೇ ಹಾವೇರಿ ಹಾಲು ಒಕ್ಕೂಟದಿಂದ ಹಾಲಿನ ಪೌಡರ್ ಪ್ಯಾಕೆಟ್ ಅನ್ನ ವಿತರಣೆಯನ್ನ ಮಾಡ್ತಾ ಇದ್ರು. ಆದ್ರೆ ಇಪ್ಪತ್ತೈದು ಕೆಜಿಯ ಬ್ಯಾಗ್ಗಳಲ್ಲಿ ಈ ಒಂದು ಹಾಲಿನ ಪೌಡರ್ ಪ್ಯಾಕೆಟ್ ಅನ್ನ ಪ್ರತಿ ಒಂದು ಹಾಲಿನ ಪ್ಯಾಕೆಟ್ ಅನ್ನ ಐದ್ನೂರು ಗ್ರಾಮ್ ಅಂತೇಳಿ ಕೂಡ ಹಂಚಿಕೆಯನ್ನ ಮಾಡ್ತಾ ಇತ್ತು. ಆದ್ರೆ ಈ ಹಂಚಿಕೆ ಮಾಡುವಂತ ತೂಕದಲ್ಲೇ ಕೂಡ ಈಗ ವ್ಯತ್ಯಾಸ ಕಂಡು ಬರ್ತಾ ಇರ್ತಕ್ಕಂಥ, ಇದರಿಂದಾಗಿ ಸಿ ಡಿ ಪಿ ಒಗಳಾಗಿರ್ಬೋದು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಕೂಡ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಗರ್ಭಿಣಿ ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಕೊಡ್ತಕ್ಕಂಥ ಹಾಲಿನ ಪೌಡರ್ ಪ್ಯಾಕೆಟ್ಗಳ ಕೊರತೆ ಕೂಡ ಸದ್ಯಕ್ಕೆ ಶುರುವಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಹಾವೇರಿ ಹಾಲು ಒಕ್ಕೂಟದ ಉತ್ಪಾದನಾ ಘಟಕದಲ್ಲಿ ಕೂಡ ಪ್ಯಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಇಪ್ಪತ್ತೈದು ಕೆಜಿ ಬ್ಯಾಗ್ಗಳಲ್ಲಿ ಐದುನೂರು ಗ್ರಾಮ ಹಾಲಿನ ಪೌಡರ್ ಪ್ಯಾಕೆಟ್ನಂತೆ ಸುಮಾರು ಐವತ್ತು ಪ್ಯಾಕೆಟ್ಗಳನ್ನ ಹಾಕಿ ಇವರು ಪ್ಯಾಕ್ ಅನ್ನ ಮಾಡಿ ಹಂಚಿಕೆಯನ್ನ ಮಾಡಬೇಕಾಗುತ್ತೆ. ಆದ್ರೆ ನಲವತ್ತೆಂಟು ಅಥವಾ ನಲವತ್ತೊಂಬತ್ತು ಪ್ಯಾಕೆಟ್ಗಳನ್ನ ಹಾಕ್ತಾರೆ. ಪ್ರತಿ ಒಂದು ಬ್ಯಾಗ್ಗಳಲ್ಲಿ ಒಂದು ಪ್ಯಾಕೆಟ್ ಅನ್ನ ಕಡಿತ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇಪ್ಪತ್ತೈದು ಕೆಜಿಯ ಒಂದು ಪ್ಯಾಕೆಟ್ ಅಂತ ಹೇಳಿದ್ರೆ ಇದು ಸುಮಾರು ಟನ್ ಅಥವಾ ಮತ್ತು ಕ್ವಿಂಟಲ್ ಲೆಕ್ಕಕ್ಕೆ ಹೋಗ್ತದೆ. ಈ ಒಂದು ಹಣವ ಎಲ್ಲಿ ಹೋಗ್ತದೆ ಮತ್ತು ಈ ರೀತಿಯಾಗಿ ಕಡಿತ ಮಾಡತಕ್ಕಂಥದ್ದು ಯಾಕೆ ಎಂಬ ಪ್ರಶ್ನೆ ಸದ್ಯಕ್ಕೆ ಉಲ್ಬಣಗೊಳ್ತಾ ಇರ್ತಕ್ಕಂಥದ್ದು. ಮತ್ತು ಪ್ರತಿ ಒಂದು ಸಂದರ್ಭದಲ್ಲಿ ಕೂಡ ಅಂದ್ರೆ ಪ್ರತಿ ಹಂತದಲ್ಲಿ ಕೂಡ ಈ ರೀತಿಯಾದಂತಹ ಹಾಲಿನ ಪ್ಯಾಕೆಟ್ ಕಡಿತಗೊಳ್ಳೋದ್ರಿಂದ ಅಂಗನವಾಡಿ ಕಾರ್ಯಕರ್ತರು ಮತ್ತು ಮಕ್ಕಳಿಗೆ ಕೂಡ ಈ ಒಂದು ಇರ್ತಕ್ಕಂಥದ್ದು. ಮತ್ತು ಐನೂರು ಗ್ರಾಮ್ನ ಪ್ಯಾಕೆಟ್ನಲ್ಲಿ ಕೂಡ ತೊಂಬತ್ತು ಅಥವಾ ನಾಲ್ಕುನೂರ ಎಂಬತ್ತು ಅಥವಾ ಐವತ್ತು ಗ್ರಾಮ್ನಿಂದ ನೂರು ಗ್ರಾಮ್ವರೆಗೂ ಕೂಡ ಇವರು ಹಾಲಿನ ಪೌಡರ್ ಅನ್ನ ಕೂಡ ಕಡಿತವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಮೊದಲು ಮೂರು ವರ್ಷಗಳಿಂದ ಧಾರವಾಡ ಹಾಲು ಒಕ್ಕೂಟದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾಗಿ ಪ್ಯಾಕಿಂಗ್ ಆಗಿ ಬರ್ತಾ ಇತ್ತು. ಆದ್ರೆ ಯಾವಾಗ ಹಾವೇರಿ ಹಾಲು ಒಕ್ಕೂಟದಿಂದ ಈ ಒಂದು ಯೋಜನೆಯನ್ನ ಮಾಡಿದ್ರು ಆವಾಗಿನಿಂದ ಕೂಡ ಇದೇ ರೀತಿಯಾದಂತಹ ಕಡಿತ ಆಗ್ತಾ ಇದೆ ಎಂಬ ಆರೋಪಗಳು ಕೂಡ ಸದ್ಯಕ್ಕೆ ಕೇಳ್ತಾ ಬರ್ತಕ್ಕಂಥದ್ದು. ಹಾಗಾಗಿ ಇದರ ಹಿಂದೆ ದೊಡ್ಡವಾದಂತಹ ಒಂದು ನೆಟ್ವರ್ಕ್ ಇದೆ ಮತ್ತು ಈ ಒಂದು ಸಂಪೂರ್ಣವಾಗಿ ಹಾಲಿನ ಪೌಡರ್ ಅನ್ನ ಕಡಿತಗೊಳಿಸ್ತಕ್ಕಂಥದ್ದು ಯಾಕೆ ಎಂಬ ಪ್ರಶ್ನೆಯನ್ನು ಕೂಡ ಸದ್ಯಕ್ಕೆ ಸಾರ್ವಜನಿಕರು ಎತ್ತಾ ಇದ್ದಾರೆ. ಆದ್ರೆ ಈವರೆಗೆ ಕೂಡ ಹಾಲು ಹಾವೇರಿ ಹಾಲು ಒಕ್ಕೂಟ.
Nagaraj, one second please be online. ಈ ಬಗ್ಗೆ ಮಾತಾಡೋದಕ್ಕೆ Manjanagowda Patil, K M F president Haveri ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜನಗೌಡ್ರೆ, ಈಗ ಹಾವೇಮೂಲ್ನಲ್ಲಿ ಹಾಲಿನ ಪುಡಿ ಪ್ಯಾಕೆಟ್ನ ಕಳ್ಳಾಟ ಆಗ್ತಿದೆ, ತೂಕದಲ್ಲಿ ವ್ಯತ್ಯಾಸ ಆಗ್ತಿದೆ ಅಂತ ಆರೋಪ ಇದೆ. ಸೊ ನಿಮ್ ಗಮನಕ್ಕೆ ಬಂದಿದೆಯಾ ಇದು?
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ ಸರ್, ನಿಮ್ ಗಮನಕ್ಕೆ ಬಂದಿದೆಯಾ?
ಮೇಡಮ್, ನಮಗೆ ಯಾವುದು ಗಮನಕ್ಕೆ ಬಂದಿಲ್ಲ. ಈವಾಗ ನಾನು ಮೀಡಿಯಾದಲ್ಲಿ ನೋಡಿದ ಮೇಲೆ ಗೊತ್ತಾಗಿದ್ದು.
ಹಾ,
ಇದುವರೆಗೂ ಸಹಿತ ನಮ್ಮ ಒಕ್ಕೂಟಕ್ಕೆ ಯಾರಾದರೂ ಕಂಪ್ಲೇಂಟು ಬ ಯಾವುದೋ ಅಧಿಕಾರಿಗಳು ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ.
ಹ್ಮ್
ಬಟ್ ಈಗ ನೀವು ಮಾಧ್ಯಮದಲ್ಲಿ ಬಂದ ಮೇಲೆ ಗೊತ್ತಾದ ಮೇಲೆ ನಾನೀಗ ಅದನ್ನು ತನಿಖೆ ಮಾಡಿ ಅದರಲ್ಲಿ ಏನಾದ್ರು ತಪ್ಪು ಕಂಡು ಬಂದಿದ್ದರೆ, ಯಾರಾದರೂ ಅಧಿಕಾರಿಗಳು ತಪ್ಪು ಮಾಡಿದರೆ ಅದಕ್ಕೆ ತಕ್ಕ ಶಿಕ್ಷೆ ಕೊಟ್ಟು ಅದನ್ನು ತಡೆಗಟ್ಟತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಬಟ್ ವಿಷಯ ನನಗೆ ಈಗ ಜಸ್ಟ್ ಗೊತ್ತಾಗಿರೋದ್ರಿಂದ ನಾನು ಈಗಾಗಲೇ ಎರಡು ಮೂರು ತಿಂಗಳಿಂದ ನಾನು ಅಧಿಕಾರಕ್ಕೆ ಬಂದೇನೆ.
ಹೌದು
ವಿಷಯ ವಿಷಯ ಪೂರ್ತಿ ನನಗೇನು ಗೊತ್ತಾಗಿಲ್ಲ. ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ಗೊತ್ತಾಗಿ ಗೊತ್ತಾಗೈತಿ.
ನೋಡಿ, ಈಗ ಶಾರ್ಟೇಜ್ ಆಗ್ತಾ ಇದೆ.
ಹೀಗಾಗಿ
ಅಂಗನವಾಡಿ ಶಿಕ್ಷಕರಿಗೆ ಆ ಹಾಲಿನ ಪುಡಿ ಹೊಂದ್ಸೋದು ಕಷ್ಟ ಆಗ್ತಿದೆ. ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಮಕ್ಕಳಿಗೆ ಕೊಡೋದ್ರಲ್ಲೂ ಈ ತರ ಹೊಡಿತಾರೆ ಅಂದಮೇಲೆ ನಿಜಕ್ಕೂ ಇಲ್ಲಿ ಕರುಣೆನೇ ಇಲ್ವಾ ಅವ್ರಿಗೆ ಅಂತ ಅನ್ಸ್ಬಿಡುತ್ತೆ. ಈಗ ಅಲ್ಲಿಂದ ಡಿಸ್ಪ್ಯಾಚ್ ಆಗುವಾಗ ತೂಕ ಮಾಡೋದಕ್ಕೆ ಪರಿಶೀಲನೆ ಯಾರು ಮಾಡಲ್ವಾ ಸರ್?
ಮೇಡಮ್, ಮಾಡ್ತಾ ಇರ್ತಾರೆ, ಅಲ್ಲಿ ಆಫೀಸರ್ಸ್ ಇರ್ತಾರೆ.
ಹ್ಮ್
ಬಟ್ ನಮಗೆ ಇದು ಆಗ್ತಾ ಇರೋದು ಯಾರ ಕಡೆಯಿಂದ ಇದುವರೆಗೂ ನಮ್ಮ ನಮ್ಮ ಒಕ್ಕೂಟಕ್ಕೆ ಏನು ಕಂಪ್ಲೇಂಟ್ ಅಂತ ಬಂದಿಲ್ಲ.
ಹಾ
ಈಗ ಈ ಮಾಧ್ಯಮಗಳ ಮುಖಾಂತರ ನನಗೆ ಗೊತ್ತಾಗಿದೆ.
ಹ್ಮ್
ನಾನು ಯಾವುದೇ ಎಲ್ಲ ವಿಚಾರಗಳಲ್ಲಿ ಸಹಿತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಏನಾದರೂ ತಪ್ಪು ಕ ಯಾರು ಮಾಡಿದರೆ ತಪ್ಪಿದ ತಪ್ಪಿತಸ್ಥರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊತಾನೆ. ಮುಂದಿನ ದಿನಮಾನಗಳಲ್ಲಿ ಯಾವುದಿಗೂ ಅನ್ಯಾಯ ಆಗದ ರೀತಿಯಲ್ಲಿ ವ್ಯವಸ್ಥೆಯನ್ನು ಸರಿಪಡಿಸ್ತೀನಿ.
ಖಂಡಿತ ಮಾಡಲೇಬೇಕು ಸರ್. ಇತ್ತೀಚೆಗೆ ಅಧಿಕಾರಕ್ಕೆ ಬಂದಿದ್ದೀರಾ ನೋಡಿ, ನಿಮ್ಮ ಘಟಕದಲ್ಲೇ ಹಿಂಗೆ ಆಗ್ತಿದೆ ಅಂತ ಹೇಳಿದಾಗ ಬಹಳಷ್ಟು ಜನಕ್ಕೆ ಸಮಸ್ಯೆ ಆಗ್ತಿದೆ ಇದು. ತುರ್ತಾಗಿ ನೀವು ಈ ಕ್ರಮ ಕೈಗೊಳ್ಬೇಕು, ಅಲ್ಲಿಗೆ ಭೇಟಿ ಕೊಡಬೇಕು.
ಮೇಡಮ್, ನಾವು ನನಗೆ ಆಯ್ತಮ್ಮ, ಇವ ಇವಾಗಲೇ ನಾನು ಭೇಟಿ ಕೊಡ್ತೀನಿ. ಇವಾಗಲೇ ಎಲ್ಲ ಎನ್ಕ್ವೈರಿ ಮಾಡಿ ನಿಮಗೆ ಮಾಧ್ಯಮದವರಿಗೆ ನಾನು ಹೇಳಿಕೆ ಕೊಡ್ತೇನೆ.
ನೀವು ಒಂದ್ಸತಿ ಏನಾದ್ರು ವಿಸಿಟ್ ಮಾಡಿದ್ದೀರಾ ಈಗ ಅಧಿಕಾರಕ್ಕೆ ಬಂದ್ಮೇಲೆ ಹೋಗಿದ್ದೀರಾ?
ಹೋಗಿದ್ದೇನಮ್ಮ, ಹೋಗಿದ್ದೆ. ನಾವು ಹೋದ ಟೈಮ್ನಾಗ ಅಂತ ಅಂಥದ್ದು ಏನು ಕಂಡು ಬಂದಿಲ್ಲ ನನಗೆ.
ಪರ್ಟಿಕ್ಯುಲರ್ ಆಗಿ ಹಾಲಿನ ಪುಡಿ ಪ್ಯಾಕೆಟ್ ಆ ಘಟಕಕ್ಕೆ ಹೋಗಿದ್ದೀರಾ?
ಹೋಗಿದ್ದೇನಮ್ಮ, ಹೋಗಿದ್ದೇನೆ. ಒಂದು ಸಲ ಹೋಗಿದ್ದೆ, ಎಲ್ಲ ವಿಸಿಟ್ ಮಾಡಿದ್ದೆ. ಬಟ್ ಅವತ್ತಿನ
ಅಲ್ಲೆಲ್ಲ ತೂಕ ಮಾಡಿ ತೋರಿಸಿದ್ರಾ ನಿಮ್ಗೆ ಇಲ್ವಾ?
ಇಲ್ಲಮ್ಮ, ನಾನು ಹೋದಾಗ ಯಾವುದು ತೂಕ ಮಾಡ್ತಿದ್ದಲ್ಲ ಅವರು, ಪ ನಿಟ್ಟೆಲ್ಲ ಇದ್ದವು, ನೋಡ್ಕೊಂಬಂದೆ ಅಷ್ಟೇ ನಾನು.
ಹಾ ಹಾ
ಬಟ್ ನಾನು ಪರ್ಟಿಕ್ಯುಲರಾಗಿ ಅದನ್ನು ಪರಿಶೀಲನೆ ಮಾಡ್ತಾನಮ್ಮ ಈಗ.
ಹ್ಮ್ ಈಗ ನೀವು ಕಂಪ್ಲೇಂಟ್ ಯಾರು ಕೊಟ್ಟಿಲ್ಲ ಅಂತಂದ್ರಿ, ಅಧಿಕಾರಿಗಳು ನಿಮ್ ಗಮನಕ್ಕೆ ತಂದಿಲ್ಲ ಅಂತಂದ್ರಿ.
ಪರ್ಟಿಕ್ಯುಲರಾಗಿ ಪರಿಶೀಲನೆ ಮಾಡ್ತಾನೆ.
ಈಗ ನಮ್ಮ ಕ್ಯಾಮ್ರಾದಲ್ಲೇ ಕ್ಯಾಪ್ಚರ್ ಆಗಿದೆ ಸರ್, ತೂಕದಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿ. ಐನೂರು ಗ್ರಾಮ್ ಪೌಡರ್ ಹೊಂದಿಸೋದಕ್ಕೆ ಈಗ ಇವ್ರಿಗೆ ಕಷ್ಟ ಆಗ್ತಿದೆ. ಇಪ್ಪತ್ತೈದು ಕೆಜಿ ಬ್ಯಾಗಲ್ಲಿ ಐನೂರು ಗ್ರಾಮ್ ಅಷ್ಟು ಕಟ್ ಮಾಡ್ತಾ ಇದ್ದಾರೆ. ಹೇಳೋರು ಕೇಳೋರು ಯಾರಿಲ್ಲ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಲ್ಲಿ.
ಮೇಡಮ್ ಪ್ಲೀಸ್, ಒಂದು ಒಂದೇ ಒಂದು ಸೆಕ್ ಒಂದು ನಿಮಿಷ.
ಹಾ
ಯಾ ಅವರು ಯಾರಿಗೆ ತೊಂದರೆ ಆಗಿದೆ, ಯಾರು ಇದನ್ನು ಸಮಸ್ಯೆ ಆಗಿದೆ ಅಂತ ಒಬ್ಬರಾದರೂ ನಮ್ಗೆ ಯಾರಾದರೂ ಫೋನ್ ಮುಖಾಂತರ ತಿಳಿಸ್ಬೋದಿತ್ತು, ಬೇಡ ಒಂದು ರೈಟಿಂಗ್ನಲ್ಲಿ ಕೊಡ್ಬೋದಾಗಿತ್ತು. ಯಾರೂ ಇದುವರೆಗೂ ನಾನು ಬಂದು ಮೂರು ತಿಂಗಳಾದರೂ ಸಹಿತ ಇಲ್ಲಿವರೆಗೂ ಒಂದು ಯಾರೂ ಕಂಪ್ಲೇಂಟನ್ನು ನನ್ನ ಹತ್ರ ಬಂದಿಲ್ಲ.
ಹ್ಮ್
ಬಂದಿದ್ದರೆ ನಾನು ಇಮಿಡಿಯೇಟಾಗಿ ಫಾಲೋ ಅಪ್ ಮಾಡಿ ಅವ್ರಿಗೆ ನ್ಯಾಯ ಒದಗ್ಸೋಕೆ ನಾನು ಪ್ರಯತ್ನ ಮಾಡ್ತಿದ್ದೆ.
ಈಗ ನಮ್ಮ ರಿಪೋರ್ಟ್ರು ನಾಗರಾಜು ಲೈನಲ್ಲಿ ಇದ್ದಾರಾ? ನಾಗರಾಜು ನಾಗರಾಜು ಮಂಜನಗೌಡ ಪಾಟೀಲ್ ಅವರಿಗೆ ವಿಷಯನೇ ಗೊತ್ತಿಲ್ಲಂತೆ. ನಾಗರಾಜ್, ನಿಮ್ ಗಮನಕ್ಕೆ ಯಾರು ತಂದ್ರು ವಿಷಯ ಅವ್ರಿಗೆ ಹೇಳ್ಬಿಡಿ.
ಮೇಡಮ್, ಹಿಂದೆ ಇರ್ತಕ್ಕಂಥ ಸಿ ಡಿ ಪಿ ಒಗಳು ಕೂಡ ಇದರ ಹಾಲಿನ ತೂಕದಲ್ಲಿ ವ್ಯತ್ಯಾಸ ಬರ್ತಾ ಇದೆ ಅಂತ ಹೇಳಿ ಕೂಡ ದೂರನ್ನ ಕೊಟ್ಟಿದ್ರು. ಆದ್ರೆ ಯಾವುದೇ ರೀತಿಯಾದಂಥ ಕ್ರಮವಾಗಿಲ್ಲ ಮತ್ತು ಆ ದೂರು ಕೊಟ್ಟಿರ್ತಕ್ಕಂಥ ಪ್ರತಿ ಕೂಡ News18 Kannada ದಲ್ಲಿ ಲಭ್ಯವಿದೆ. ಮೇಡಮ್,
ಅಂದ್ರೆ ಮಂಜನಗೌಡ ಪಾಟೀಲ್ರು ಇತ್ತೀಚೆಗೆ ಅಧಿಕಾರಕ್ಕೆ ಬಂದವರು, ಅಂದ್ರೆ ಅವ್ರಿಗೆ ಈ ವಿಷಯದ ಬಗ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಸದ್ಯಕ್ಕೆ ಹಿಂದೆ ಇರ್ತಕ್ಕಂಥ ಎಂ ಡಿ ಅವರ ಗಮನಕ್ಕೂ ಕೂಡ ಇದು ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಿ ಡಿ ಪಿ ಅಂದ್ರೆ ತಳಮಟ್ಟದಲ್ಲಿ ಇರ್ತಕ್ಕಂಥ ಸಿ ಡಿ ಪಿ ಅವರುಗಳು ಕೂಡ.
ಫೈನ್ ನಾಗರಾಜ್, ಒಂದ್ ಕೆಲಸ ಮಾಡೋಣ. ಈಗ ಅವ್ರು ಮೂರ್ ತಿಂಗಳಿಂದ ಅಧಿಕಾರಕ್ಕೆ ಬಂದಿರೋದ್ರಿಂದ ಈ ಬಗ್ಗೆ ಡೀಟೇಲ್ ಆಗಿ ಅವ್ರಿಗೆ ಗೊತ್ತಿಲ್ಲಂತೆ. ಮಂಜನಗೌಡ ಲೈನಲ್ಲಿ ಇದ್ದೀರಾ ಅಲ್ವಾ?
ಹಾಂ, ಅದೇನೆ ಅದೇನೆ ಮೇಡಮ್, ಅದೇನೆ.
ಸರಿ, ನಮ್ ರಿಪೋರ್ಟರ್ ನಾಗರಾಜ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ದಯವಿಟ್ಟು ಇವತ್ತೇ ಆ ಸ್ಥಳಕ್ಕೆ ಹೋದ್ರೆ ಒಳ್ಳೇದು. ನಾವು ಫಾಲೋ ಅಪ್ ಮಾಡ್ತೀವಿ. ಯಾರು ಈ ತರ ಅನ್ಯಾಯ ಮಾಡ್ತಾ ಇದಾರಲ್ಲ ಸರ್, ತುರ್ತಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಸರ್. ಫಾಲೋ ಅಪ್ ಮಾಡ್ತೀವಿ ಸುದ್ದಿಯನ್ನ. Thank you so much ಇಬ್ರಿಗೂ.